ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಪ್ಸರ್ ಪಾಶಾ ಎಂ ಅಂತ. ನಾನು ಎಮ್ ಎ ಬಿ ಎಡ್ ಮಾಡಿದ್ದೀನಿ. ನಾನು ಹೊಸದಾಗಿ ಮುಳ್ಬಾಗಲಲ್ಲಿ ಒಂದು ಕೋಚಿಂಗ್ ಸೆಂಟ್ರನ್ನು ಸ್ಟಾರ್ಟ್ ಮಾಡಿದ್ದೀನಿ, ನಳಂದ ಕೋಚಿಂಗ್ ಕೋಚಿಂಗ್ ಸೆಂಟರ್ ಅಂತ. ನಮ್ಮಲ್ಲಿ K A S, P D O, clerk, police sub inspector, K E A ಮತ್ತು ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೆ ನಾವು ಕೋಚಿಂಗ್ ಕೊಡ್ತೀವಿ. ಇದಿರೋ ಇದು ಎಲ್ಲಿರೋದಂದರೆ ಎ ಕನ್ವೆನ್ಷನ್ ಹಾಲ್ ಕಾಂಪ್ಲೆಕ್ಸ್, ದರ್ಗಾ ಹತ್ತಿರ, ಕೆ ಜಿ ಎಫ್ ರಸ್ತೆ, ಮುಳ್ಬಾಗಲಲ್ಲಿದೆ ಇದು. ನೀವು ಪ್ರತಿಯೊಬ್ಬರು ಸಹ ನಮ್ಮ ಒಂದು ದಾಖಲಾತಿಗಳು ಈಗಿಂದಾನೇ ಪ್ರಾರಂಭವಾಗಿದೆ, ಇವತ್ತಿಂದಾನೇ ಪ್ರಾರಂಭವಾಗಿವೆ. ಆದ್ದರಿಂದ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ತರಗತಿಗಳು ನಡೆಯಲಿವೆ. ಆದ್ದರಿಂದ ಮೊದಲನೇ ಬ್ಯಾಚ್ ಬಂದು ಮಧ್ಯಾಹ್ನ ಎರಡು ಮೂವತ್ತರಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೂ ನಡೀತದೆ ಮೊದಲನೇ ಬ್ಯಾಚು. ಎರಡನೇ ಬ್ಯಾಚು ಸಂಜೆ ಮೂರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೂ ನಡೀತದೆ. ಆದ್ದರಿಂದ ನೀವೆಲ್ಲರೂ ನಮ್ಮ ಕೋಚಿಂಗ್ ಸೆಂಟ್ರನ್ನು ಸೇರಿಕೊಂಡು ನಿಮ್ಮ ಭವಿಷ್ಯತನ್ನು ರೂಪಿಸ್ಕೋಬೇಕಾಗಿ ನಾನು ಕೋರ್ತಾ ಇದ್ದೀನಿ. ಆದ್ದರಿಂದ ನೋಡಿ, ನಮ್ಮ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಹಠ ಇರ್ತದೆ ಪ್ರತಿಯೊಬ್ಬರಿಗೂ ಸಹ. ನಾವು ಏನಾದರೂ ಒಂದು ಉದ್ಯೋಗ ಪಡಿಬೇಕು, ನಾವು ಏನಾದರೂ ಉನ್ನತ ಮಟ್ ಮಟ್ ಮೆಟ್ಟಿಲಿಗೆ ಹತ್ತಬೇಕು ಅಂತ ಇರ್ತೀರಾ. ಆದ್ದರಿಂದ ನೀವು ಪೊಲೀಸ್ ಆಗಬೇಕು, ಪಿ ಡಿ ಒ ಆಗಬೇಕು, ಒಂದು ಕೆ ಎ ಎಸ್ ಅಧಿಕಾರಿ ಆಗಬೇಕು ಅಂತ ಇರ್ತೀರಾ. ಆದ್ದರಿಂದ ನಾವು ಮುಳ್ಬಾಗಲಲ್ಲಿ ಫಸ್ಟ್ ಟೈಮು ಮುಳ್ಬಾಗಲಲ್ಲಿ ನಾವು ಕೋಚಿಂಗ್ ಸೆಂಟ್ರನ್ನು ತೆಗೆದಿದ್ದೀವಿ. ಆದ್ದರಿಂದ ನೀವೆಲ್ಲರೂ ಸಹ ನಮ್ಮ ಕೋಚಿಂಗ್ ಸೆಂಟ್ರನ್ನು ಸೇರಿಕೊಂಡು ನಿಮ್ಮ ಭವಿಷ್ಯತನ್ನು ಉತ್ತಮವಾಗಿ ರೂಪಿಸ್ಕೋಬೇಕು. ಆದ್ದರಿಂದ ಇದಿರೋದು ನಿಮ್ಮ ಮುಳ್ಬಾಗಲಲ್ಲೇ. ನೀವು ಇಲ್ಲಿ ನಾವು ಮುಳ್ಬಾಗಲಲ್ಲಿ ಓದುತ್ತಿರುವಂಥದ್ದು ಪ್ರತಿಯೊಬ್ಬರು ಪಿ ಯು ಸಿ ಮತ್ತು ಡಿಗ್ರಿ ಓದುತ್ತಿರುವಂಥದ್ದು ಮಕ್ಕಳು ಈ ಒಂದು ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ನಿಮ್ಮ ನಾವು ಉತ್ತಮವಾಗಿ ಕೋಚಿಂಗ್ ಕೊಡ್ತೀವಿ. ನಾವು ಹಂಡ್ರೆಡ್ ಪರ್ಸೆಂಟು ಉದ್ಯೋಗ ಪಡಿಬೇಕು ಮಕ್ಕಳು ಅಂತ ನಾವು ಕೋಚಿಂಗ್ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಹ ಏನೋ ಒಂದು ಆಗಬೇಕು. ನಾವು ಕೋಚಿಂಗ್ ಬಂದಮೇಲೆ ನಮ್ಮ ಕೋರ್ಸು ಆರು ತಿಂಗಳು ಇರ್ತದೆ. ಆದ್ದರಿಂದ ನೀವೆಲ್ಲರೂ ನಮ್ಮ ಕೋಚಿಂಗ್ ಸೆಂಟರನ್ನು ಸೇರಿಕೊಂಡು ನೀವು ನಮ್ಮ ಕೋಚಿಂಗ್ ಸೆಂಟರನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಿಮ್ಮ ಒಂದು ಭವಿಷ್ಯತನ್ನು ಸಹ ನಾವು ರೂಪಿಸ್ತೀವಿ. ನಾವು ನಮ್ಮ ಕೋಚಿಂಗ್ ಸೆಂಟರ್ಗೆ ಸೇರ್ಕೊಂಡ್ಮೇಲೆ ಏನೋ ಒಂದು ಉದ್ಯೋಗ ಪಡಿಬೇಕು, ಸರ್ಕಾರಿ ಉದ್ಯೋಗ ಪಡಿಬೇಕು ಅಂತಾನೆ ನಿಮ್ಮ ನಾವು ಕೋಚಿಂಗ್ ಕೊಡ್ತೀವಿ. ಆದ್ದರಿಂದ ನೀವೆಲ್ಲರೂ ನಮ್ಮ ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ಪಿ ಯು ಸಿ ಮತ್ತು ಡಿಗ್ರಿ ಓದುತ್ತಿರುವ ಪ್ರತಿಯೊಬ್ಬರು ತ್ವರಿತವಾಗಿ ದಾಖಲಾತಿ ಪಡೆದುಕೊಳ್ಳಿ. ಆದ್ದರಿಂದ ನಮ್ಮಲ್ಲಿ ನೋಡಿ, ಜೀವ ನಮ್ಮ ಜೀವನದಲ್ಲಿ ಜ್ಞಾನ ಪಡೆಯೋದು ತುಂಬಾ ಮುಖ್ಯ. ಜ್ಞಾನ ಇಲ್ಲ ಅಂದ್ರೆ ಈಗ ಏನಿಲ್ಲ. ಎಲ್ಲ ತಂತ್ರಜ್ಞಾನ, ಎ ಐ ತಂತ್ರಜ್ಞಾನ, ಎಲ್ಲ ಇವತ್ತು ತಂತ್ರಜ್ಞಾನ, ಸ್ಮಾರ್ಟ್ಫೋನು, ಲ್ಯಾಪ್ಟಾಪು, ಕಂಪ್ಯೂಟರ್ ಆ ಥರ ಇದೆ, ಎಲ್ಲ ಆನ್ಲೈನ್ ಈಗ. ಆದ್ದರಿಂದ ನಾವು ಎಲ್ಲ ಕಲಿಸ್ಕೊಡ್ತೀವಿ. ನಮ್ಮಲ್ಲಿ ಕನ್ನಡ, ಇಂಗ್ಲೀಷು ಮತ್ತು ಕಾನ್ಸ್ಟಿಟ್ಯೂಷನ್ನು, ಸೈನ್ಸು ಮತ್ತು ಹಿಸ್ಟ್ರಿ, ಎಕನಾಮಿಕ್ಸು, ಕಾನ್ಸ್ಟಿಟ್ಯೂಷನ್ನು ಮ್ಯಾ ಮತ್ತು ಕಂಪ್ಯೂಟರ್ ಸೈನ್ಸು, ಇಂತಹ ಎಕಾಲಜಿ, ಈ ಸಬ್ಜೆಕ್ಟ್ಗಳಿಗೆಲ್ಲ ನಾವು ಸಬ್ಜೆಕ್ಟ್ ವೈಸು ನಾವು ಇದು ಮಾಡ್ತೀವಿ, ಕೋಚಿಂಗ್ ಕೊಡ್ತೀವಿ. ಆದ್ದರಿಂದ ನೀವೆಲ್ಲರೂ ಸಹ ನಮ್ಮ ಕೋಚಿಂಗ್ ಸೆಂಟರ್ಗೆ ಸೇರಿಕೊಂಡು ನಿಮ್ಮ ಒಂದು ಭವಿಷ್ಯತನ್ನು ಉತ್ತಮವಾಗಿ ರೂಪಿಸ್ಕೋಬೇಕು. ಆದ್ದರಿಂದ ನಾನು ಇಷ್ಟೊಂದು ಹೇಳೋದು ಅವಕಾಶ ಇಷ್ಟೊಂದು ಹೇಳೋಕ್ಕೆ ಧನ್ಯವಾದಗಳು. एग्जाम है परसों, उसमें रहना है आगे वो सभी नहीं, आप स्टार्ट हुई ये ये कॉलेज स्टार्ट नहीं।
हाँ। हाँ। हाँ।
उसमें
ಬುಕ್ಸ್ ಮಾತ್ರ ತೋರಿಸು, ಅದೆಲ್ಲ ಏನು ತೋರಿಸು.
ಸರ್ ಭಾಳ.
ಬೋರ್ಡು.
भाड़ा छः हज़ार।
देखो।
हम्म, दो रूम है, ये ऊपर एक है।
ऊपर एक है।
हमारा निशान है, देखिए।
हाँ, बोर्ड।
కింద ఏం
मुबारक का देखा कल।
हाँ हाँ, अच्छा आया है वीडियो तो अच्छा आया है।
बता दे।
हाँ।
ಇಲ್ಲ.